Gaza ನಾಗರಿಕರ ಮೇಲೆ ಇಸ್ರೇಲ್ನ ಪೈಶಾಚಿಕ ಕೃತ್ಯ. ಹಸಿದು ಬಂದವರಿಗೆ ಗುಂಡಿಕ್ಕಿ ಕೊಂದ ಇಸ್ರೇಲ್. ಪ್ಯಾಲೆಸ್ತೀನ್ ನಾಗರಿಕರ ಮೇಲೆ ಇಸ್ರೇಲ್ನ ಗುಂಡುಗಳ ಹಾರಾಟ. ನಮಸ್ಕಾರ. ಗಾಜಾ ಮೇಲೆ ಇಸ್ರೇಲ್ ದಾಳಿ ನಿರಂತರವಾಗಿ ಮುಂದುವರೆದಿದೆ. ಹಸಿವಿನಿಂದ ಕಂಗೆಟ್ಟವರ ಮೇಲೆಯೂ ಕೂಡ ಇಸ್ರೇಲ್ ತನ್ನ ಪೈಶಾಚಿಕ ಕೃತ್ಯವನ್ನ ಮೆರಿತಾ ಇದೆ. ಗಾಜಾ ಮೇಲೆ ನಿರಂತರವಾಗಿ ಬಾಂಬ್ ದಾಳಿಯನ್ನು ನಡೆಸ್ತಾ ಇರೋ ಇಸ್ರೇಲ್ನ ಕ್ರೂರತ್ವಕ್ಕೆ ಪ್ಯಾಲೆಸ್ತೀನ್ ಜನರು ಕಂಗೆಟ್ಟಿದ್ದಾರೆ. ಜನರು ಹಸಿವಿನಿಂದ ಬಳಲಿ ಸಾವನ್ನಪ್ತಾ ಇದ್ದಾರೆ. ಗಾಜಾ ಪಟ್ಟಿಯ ಮೇಲೆ ಇಸ್ರೇಲ್ ನಡೆಸಿದ ಗಂಭೀರ ದಾಳಿಗೆ ಒಂದೇ ದಿನಕ್ಕೆ ಕನಿಷ್ಠ 91 ಪ್ಯಾಲೆಸ್ತೀನರು ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಹಸಿವಿನಿಂದ ಕಂಗೆಟ್ಟು ಆಹಾರ ಸಾಮಗ್ರಿ ನೆರವಿಗಾಗಿ ಕಾಯ್ತಾ ಇದ್ದ 77 ಜನರನ್ನ ನಿರ್ದಾಕ್ಷಿಣ್ಯವಾಗಿ ಇಸ್ರೇಲ್ ಗುಂಡಿಕ್ಕಿ ಅವರನ್ನ ಸಾಯಿಸಿದೆ. ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ನಡೆಸಿದ ದಾಳಿ ಹಾಗೂ ಗುಂಡು ಹಾರಾಟದಲ್ಲಿ 91 ಜನ ಪ್ಯಾಲೆಸ್ತೀನರು ಸಾವನ್ನಪ್ಪಿದ್ದಾರೆ. ಹಸಿವಿನಿಂದ ಕಂಗೆಟ್ಟಿದ್ದ ಜನರು ಆಹಾರವನ್ನ ಪಡೆಯೋದಕ್ಕೆ ಒಂದು ಸ್ಥಳದಲ್ಲಿ ಜಮಾವಣೆಗೊಂಡಿದ್ರು. ಇಸ್ರೇಲ್ನ ದಾಳಿಗೆ ಸಾವನ್ನಪ್ಪಿದವರಲ್ಲಿ ಬಹುತೇಕರು ಆಹಾರವನ್ನ ಪಡೆಯೋದಕ್ಕೆ ತೆರಳಿದ್ರು ಅಂತ ಸ್ಥಳೀಯ ಆಸ್ಪತ್ರೆಯ ಮೂಲಗಳು
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ತಿಳಿಸಿದ್ದಾವೆ. ಇನ್ನು ಈ ದಾಳಿಯ ಬಗ್ಗೆ ಇಸ್ರೇಲ್ ಯಾವುದೇ ಮಾಹಿತಿಯನ್ನ ನೀಡಿಲ್ಲ. ಬದಲಾಗಿ ತಾನು ಬಂಡುಕೋರರನ್ನ ಮಾತ್ರ ಗುರಿ ಮಾಡಿ ದಾಳಿಯನ್ನ ಮಾಡಿದ್ದೀನಿ ಅಂತ ಹೇಳ್ಕೊಂಡಿದೆ. ಅಷ್ಟೇ ಅಲ್ಲದೆ ದಟ್ಟ ಜನಸಾಂದ್ರತೆಯ ಪ್ರದೇಶಗಳಲ್ಲಿ ಹಮಾಸ್ ಕಾರ್ಯಾಚರಣೆಯನ್ನು ನಡೆಸ್ತಾ ಇರೋ ಹಿನ್ನೆಲೆ ಪ್ಯಾಲೆಸ್ತೀನ್ ನಾಗರಿಕರು ಸಾವನ್ನಪ್ತಾ ಇದ್ದಾರೆ ಅಂತ ಇಸ್ರೇಲ್ ಹೇಳ್ಕೊಂಡಿದೆ. ಇನ್ನು ಹಸಿವಿನಿಂದ ಒದ್ದಾಡ್ತಾ ಇದ್ದ ಜನರು ವಾಯವ್ಯ ಗಾಜಾದಲ್ಲಿರೋ ಜಿಖಿ ಕ್ರಾಸಿಂಗ್ನಿಂದ ನೆರವು ಸಾಮಗ್ರಿಗಳನ್ನು ಹೊತ್ತು ತರ್ತಾ ಇದ್ದ ಟ್ರಕ್ಗಳಿಗಾಗಿ ಕಾಯ್ತಾ ಇದ್ರು. ಈ ವೇಳೆ ಜನರ ಮೇಲೆ ಇಸ್ರೇಲ್ ಪಡೆಗಳು ದಾಳಿಯನ್ನು ನಡೆಸಿದಾವೆ. ಈ ಗುಂಡಿನ ದಾಳಿಯಿಂದ ಹಲವಾರು ಜನರು ಸಾವನ್ನಪ್ಪಿದ್ದಾರೆ. ಇನ್ನು ಗುಂಡಿನ ದಾಳಿ ನಡೆಸಿದ್ರಿಂದ ಮೃತಪಟ್ಟ 12 ಮಂದಿಯ ಶವಗಳನ್ನ ತನ್ನಲ್ಲಿಗೆ ತರಲಾಗಿದೆ ಅಂತ ಗಾಜಾ ನಗರದ ಶಿಫಾ ಆಸ್ಪತ್ರೆ ಹೇಳಿಕೆಯನ್ನ ಹೇಳಿದೆ. ಜಬಲಿಯಾ ನಿರಾಶ್ರಿತ ಶಿಬಿರದಲ್ಲಿ ಹಾಗೂ ಉತ್ತರ ಭಾಗದ ನಗರಗಳಾಗಿರೋ ಬೇಯಿಟ್ ಲಾಹಿಯಾ ಮತ್ತು ಬೇಯಿಟ್ ಹನೂನನಲ್ಲಿ ಇಸ್ರೇಲ್ನ ಪಡೆಗಳ ದಾಳಿಗೆ ಕನಿಷ್ಠ 13 ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಆಸ್ಪತ್ರೆಯ ಮೂಲಗಳು ತಿಳಿಸಿದಾವೆ. ಖಾನ್ಯೂನಿಸ್ನಲ್ಲಿ ನೂತನವಾಗಿ ನಿರ್ಮಾಣ ಮಾಡಲಾಗಿರೋ ಮೊರಾಗ್ ಕಾರಿಡಾರ್ನಲ್ಲಿ ನೆರವು ಪೂರೈಕೆಯ ಟ್ರಕ್ಗಳಿಗಾಗಿ ಕಾಯ್ತಾ ಇದ್ದವರ ಮೇಲೆ ಇಸ್ರೇಲ್ ಸೈನಿಕರು ನಡೆಸಿದ ಗುಂಡಿನ ದಾಳಿಯಲ್ಲಿ 16 ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಸ್ಥಳೀಯ ನಾಸೆರ್ ಆಸ್ಪತ್ರೆಯ ಮೂಲಗಳು ತಿಳಿಸಿದೆ. ಇನ್ನು ಗಾಜಾ ಮೇಲೆ ಸತತವಾಗಿ 2 ವರ್ಷದಿಂದ ಇಸ್ರೇಲ್ ತನ್ನ ಕ್ರೂರತ್ವವನ್ನು ಮೆರಿತಾ ಇದೆ, ಮೆರೆದಿದೆ, ಮೆರಿತಾ ಇದೆ. ಎಲ್ಲಿವರೆಗೂ ಇಸ್ರೇಲ್ ದಾಳಿಗೆ 60,138 ಜನರು ಸಾವನ್ನಪ್ಪಿದ್ದಾರೆ. 1,46,269 ಜನರು ಗಾಯಗೊಂಡಿದ್ದಾರೆ. ಇಸ್ರೇಲ್ನ ಕ್ರೂರತ್ವಕ್ಕೆ ಗಾಜಾದ ಜನರು ನಲುಗು ಹೋಗಿದ್ದಾರೆ. ಜನರು ತುತ್ತು ಅನ್ನಕ್ಕೂ ಕೂಡ ಪರದಾಡೋ ಸ್ಥಿತಿಯನ್ನ ಇಸ್ರೇಲ್ ತಂದೊಡ್ಡಿದೆ. ಇಸ್ರೇಲ್ನ ಈ ಕ್ರೂರತ್ವಕ್ಕೆ ಕೊನೆನೇ ಇಲ್ಲ ಅನ್ನುವಂತಾಗಿದೆ. ಇರಾನ್, ಸಿರಿಯಾ, ಯಮನ್, ಲೆಬನಾನ್ ಇತ್ತೀಚೆಗೆ ಇರಾನ್ ಮೇಲೆಯೂ ಕೂಡ ಇಸ್ರೇಲ್ ತನ್ನ ಕ್ರೂರತ್ವವನ್ನ ಮೆರೆದಿತ್ತು. ಇರಾನ್ ಕೊಟ್ಟ ಠಕ್ಕರ್ಗೆ ಇಸ್ರೇಲ್ ಸಂಪೂರ್ಣವಾಗಿ ಸೈಲೆಂಟ್ ಆಗಿದೆ. ಆದರೆ ಚಿಕ್ಕ ದೇಶ ಆಗಿರೋ ಗಾಜಾ ಮೇಲೆ ಇಸ್ರೇಲ್ ಎಗ್ಗಿಲ್ಲದೇ ದಾಳಿಯನ್ನು ನಡೆಸ್ತಾ ಇದೆ. ಮಕ್ಕಳು ಅಂತಾನೂ ನೋಡದೆ ಇಸ್ರೇಲ್ ದಾಳಿಯನ್ನು ನಡೆಸ್ತಾ ಇದೆ. ಉದ್ದೇಶಪೂರ್ವಕವಾಗಿ ಸಾವಿರಾರು ಸ್ಥಳಾಂತರಗೊಂಡ ಜನರು ಸೇರಿದ್ದ ಆಶ್ರಯ ತಾಣಗಳು, ನೆರವು ಕೇಂದ್ರಗಳು, ನೆರವು ಸಾಮಗ್ರಿಯನ್ನು ಪಡೆಯೋದಕ್ಕೆ ತೆರಳಿದ ಜನರ ಮೇಲೆ ಇಸ್ರೇಲ್ ಬಾಂಬ್ ದಾಳಿಯನ್ನು ನಡೆಸ್ತಾ ಇದೆ. ಅಷ್ಟೇ ಯಾಕೆ, ಜನರು ಮಲಗಿದ್ದಾಗಲೂ ಕೂಡ ಇಸ್ರೇಲ್ ಬಾಂಬ್ ದಾಳಿಯನ್ನು ನಡೆಸಿದೆ. ಪ್ಯಾಲೆಸ್ತೀನಿಯರನ್ನ ಕೊಲ್ಲೋದು, ಶಾಲೆಗಳು ಮತ್ತು ಆಸ್ಪತ್ರೆಗಳನ್ನು ಗುರಿ ಮಾಡಿ ಬಾಂಬ್ ದಾಳಿಯನ್ನು ನಡೆಸೋದು, ಬಂಧಿತರ ಮೇಲೆ ಸಾಮೂಹಿಕ ಅತ್ಯಾಚಾರ ಹಾಗೂ ಅವರಿಗೆ ಚಿತ್ರಹಿಂಸೆಯನ್ನು ನೀಡೋದು ಸೇರಿದಂತೆ ಪ್ಯಾಲೆಸ್ತೀನಿಯರ ಜೀವನವನ್ನ ನಾಶಪಡಿಸೋದಕ್ಕೆ ಇಸ್ರೇಲ್ ಮುಂದಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಗಾಜಾದ ಜನರು ಹಸಿವಿನಿಂದ ಸಾಯುವಂತೆ ಇಸ್ರೇಲ್ ಮಾಡ್ತಾ ಇದೆ. ಸಹಾಯ ಹಸ್ತ ಚಾಚೋರ ಕೈಯನ್ನ ಸಹ ಕಟ್ಟಿ ಹಾಕ್ತಾ ಇದೆ. ಇದೀಗ ಹಸಿವಿನಿಂದ ಕಂಗೆಟ್ಟವರು ತುತ್ತು ಅನ್ನಕ್ಕಾಗಿ ಕಾಯ್ತಾ ಇರುವಾಗ ಅವರ ಮೇಲೆಯೂ ಕೂಡ ತನ್ನ ಕ್ರೂರತ್ವವನ್ನ ಈ ಇಸ್ರೇಲ್ ಮೆರೆದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.